ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಕನ್ನಡ ಆಧ್ಯಾತ್ಮಿಕ ವಿಚಾರಧಾರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇನ್ನೇನು ನಮ್ಮ ಹಿಂದೂಗಳ ಹೊಸ ವರ್ಷ ಅಂತ ಕರೆಯುವ ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಅಂದರೆ ಪ್ರತಿ ಮನೆಯಲ್ಲೂ ಸಂಭ್ರಮ, ಸಂತೋಷ ಮನೆ ಮಾಡಿರುತ್ತದೆ. ಒಂದು ಯುಗಾದಿ ಹಬ್ಬ ಇನ್ನು ಹದಿನೈದು ದಿವಸ ಐತೆ ಅನ್ಬೇಕಾದಾಗಲೇ ನಾವು ಯುಗಾದಿ ಹಬ್ಬಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತೀವಿ. ಹಾಗೆಯೇ ಹಬ್ಬಕ್ಕೆ ಹೊಸ ಬಟ್ಟೆಯನ್ನು ಖರೀದಿ ಮಾಡ್ತೀವಿ ಮತ್ತು ಹಬ್ಬಕ್ಕೆ ವಿಶೇಷವಾಗಿ ಅಡುಗೆಗಳನ್ನ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೋತೀವಿ. ಅದೇ ರೀತಿ ಹಬ್ಬಕ್ಕೆ ಮುಖ್ಯವಾಗಿ ನಾವು ಮನೆಯನ್ನು ಕ್ಲೀನ್ ಮಾಡ್ತೀವಿ. ಈ ಮನೆಯೆಲ್ಲ ಮನೆಯನ್ನು ನಾವು ಕ್ಲೀನ್ ಮಾಡಬೇಕಾದಾಗ ಕೆಲವೊಂದಿಷ್ಟು ನಿಯಮಗಳನ್ನ ಪಾಲಿಸ್ತೀವಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಯುಗಾದಿ ಹಬ್ಬಕ್ಕೆ ಅಂತಾನೆ ಆಗಲಿ ಅಥವಾ ನಾವು ಬೇರೆ ಯಾವುದೇ ಒಂದು ಹಬ್ಬದ ಒಂದು ಸಂದರ್ಭದಲ್ಲಿ ಮನೆಯನ್ನು ನಾವು ಯಾವ ಸಮಯದಲ್ಲಿ ಕ್ಲೀನ್ ಮಾಡಬೇಕು, ಯಾವ ವಾರ ಕ್ಲೀನ್ ಮಾಡಬೇಕು ಮತ್ತು ಯಾವ ವಾರ ಕ್ಲೀನ್ ಮಾಡಬಾರ್ದು ಅನ್ನೋದನ್ನು ಮೊದಲಿಗೆ ತಿಳ್ಕೊಬೇಕು ಸ್ನೇಹಿತರೆ. ಇನ್ನೇನು ಹೋಳಿ ಹುಣ್ಣಿಮೆ ಮುಗ್ದಿದೆ, ಇನ್ನು ಬರೋ ಅಮಾವಾಸ್ಯೆ ನಮಗೆ ಅಮಾವಾಸ್ಯೆಗೆ ಸೂರ್ಯಗ್ರಹಣ ಇದೆ. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಾವು ಮನೆಯನ್ನು ಕ್ಲೀನ್ ಮಾಡಬೇಕು ಯುಗಾದಿ ಹಬ್ಬಕ್ಕೆ. ಈ ಮನೆಯನ್ನು ಕ್ಲೀನ್ ಮಾಡಬೇಕಾದಾಗ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತೇಳಿ ಕ್ಲೀನ್ ಮಾಡ್ತಿರ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಮನೆಯನ್ನು ನಾವು ಸೂರ್ಯ ಉದಯಕ್ಕಿಂತ ಮುಂಚೆ ಕ್ಲೀನ್ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಹಿರಿಯರ ಹೇಳಿದಂಥ ಮಾತು. ಅಷ್ಟೇ ಅಲ್ಲದೆ ಶುಕ್ರವಾರ, ಮಂಗಳವಾರ ದಿವಸ, ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಮತ್ತು ಕುಲದೇವರು ಮನೆ ದೇವರ ವಾರದ ದಿನ ನಾವು ಮನೆಯನ್ನು ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡಬಾರ್ದು. ಅಷ್ಟೇ ಅಲ್ಲದೆ ಸೂರ್ಯಾಸ್ತದ ನಂತರವೂ ಸಹ ನಾವು ಮನೆಯನ್ನು ಕ್ಲೀನ್ ಮಾಡಬಾರ್ದು ಸ್ನೇಹಿತರೆ. ಹಾಗಾಗಿ ನಾವು ಮನೆಯನ್ನು ಕ್ಲೀನ್ ಮಾಡಬೇಕಾದಾಗ ಈ ಒಂದು ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ನಮ್ಮ ಡೇಟ್ಸ್ನ, ನಮ್ಮ ಪೀರಿಯಡ್ನ ಎಲ್ಲ ನೋಡಿಕೊಂಡು ನಾವು ಕ್ಲೀನ್ ಮಾಡಬೇಕಾಗುತ್ತೆ. ನಮ್ಮ ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಒಂದೆರಡು ದಿನಗಳಲ್ಲಿ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಆದಷ್ಟು ಗೋಮೂತ್ರವನ್ನು ಹಾಕಿ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಮನೆ ದೇವರು ಮತ್ತು ಕುಲದೇವರನ್ನು ಈ ಯುಗಾದಿ ಹಬ್ಬದ ದಿವಸ ನಾವು ಪೂಜೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಮನೆಯನ್ನು ಕ್ಲೀನ್ ಮಾಡಬೇಕಾದಾಗ ಕೆಲವೊಂದಿಷ್ಟು ಅಂಶಗಳನ್ನ ನಾವು ಮೊದಲಿಗೆ ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದು ಯಾವ್ಯಾವ ಒಂದು ಅಂಶಗಳು ಅಂದರೆ, ಮೊದಲಿಗೆ ನಾವು ಮನೆಯನ್ನು ಕ್ಲೀನ್ ಮಾಡಬೇಕಾದಾಗ ಮನೆಯಲ್ಲಿ ಕ್ಲೀನಾಗಿ ನಾವು ಜಾಡ್ಗೂಡನ್ನು ತೆಗಿಬೇಕು. ಅಂದರೆ ಜೇಡರ ಬಲೆಯನ್ನು ಸ್ವಲ್ಪನೂ ಇಲ್ಲದೆ ಈ ಜೇಡರ ಬಲೆಯನ್ನು ತೆಗೆದು ಆ ನಂತರ ನಾವು ಮನೆಯನ್ನು ಕ್ಲೀನ್ ಮಾಡೋದಕ್ಕೆ ತಯಾರಿ ಮಾಡಬೇಕು ಸ್ನೇಹಿತರೆ. ಯಾಕಂತಂದರೆ ಜೇಡರ ಬಲೆ ಮನೆಯಲ್ಲಿ ಕಟ್ಟಿದರೆ ಲಕ್ಷ್ಮಿ ಆ ಮನೆಯಲ್ಲಿ ನೆಲೆಸೋದಿಲ್ಲ. ಹಾಗಾಗಿ ಮತ್ತೆ ರಾಹು ಮತ್ತು ಕೇತುವಿನ ಪ್ರಭಾವ ಜಾಸ್ತಿ ಆಗುತ್ತೆ. ಹಾಗಾಗಿ ಮೊದಲಿಗೆ ನಾವು ಜೇಡರ ಬಲೆಯನ್ನು ತೆಗಿಬೇಕಾಗುತ್ತೆ ಮನೆಯಿಂದ. ಆ ನಂತರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಂತು ಹೋಗಿ ಕೆಟ್ಟು ಹೋಗಿ ನಿಂತು ಹೋಗಿರುವಂಥ ಗಡಿಯಾರಗಳನ್ನು ಇಟ್ಕೊಳ್ಬಾರ್ದು. ಯಾಕಂದರೆ ಇದು ನಮಗೆ ಯುಗಾದಿ ಹೊಸ ವರ್ಷ. ಈ ಒಂದು ಯುಗಾದಿ ಹಬ್ಬವನ್ನು ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೀವಿ. ಬೇರೆ ಭಾಗಗಳಲ್ಲೂ ಆಚರಣೆ ಮಾಡ್ತಾರೆ, ಆದರೆ ಈ ಹಬ್ಬವನ್ನು ನಾವು ತುಂಬಾ ಸಂಭ್ರಮದಿಂದ, ಹೊಸ ವರ್ಷದ ಒಂದು ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಹಾಗಾಗಿ ಮನೆಯನ್ನು ಕ್ಲೀನ್ ಮಾಡ್ತೀವಲ್ಲ, ಆ ಸಮಯದಲ್ಲಿ ಈ ಒಂದು ಕೆಟ್ಟು ಹೋಗಿರುವ, ನಿಂತು ಹೋಗಿರುವ ಗಡಿಯಾರ ಮನೆಯಲ್ಲಿ ಇದ್ದರೆ ನಮ್ಮ ಸಮಯ ಅದೇ ರೀತಿಯಾಗಿ ಸಾಗುತ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಆದಷ್ಟು ಅಂಥ ವಸ್ತುಗಳನ್ನ ಹೊರಗಡೆ ಹಾಕಿಬಿಡಬೇಕು ಹಬ್ಬದಕ್ಕಿಂತ ಮುಂಚೆನೇ. ಅದೇ ರೀತಿ ಮನೆಯಲ್ಲಿ ಒಡೆದು ಹೋಗಿರೋ ಕನ್ನಡಿ ಅಥವಾ ಮುರಿದು ಹೋಗಿರುವಂಥ ವಸ್ತುಗಳು, ಅದು ಕಬ್ಬಿಣದ ವಸ್ತು ಆಗ್ಬೋದು, ಪ್ಲಾಸ್ಟಿಕ್ ವಸ್ತು ಆಗ್ಬೋದು, ಅದು ಮುರಿದು ಹೋಗಿ ನಮಗೆ ಉಪಯೋಗಕ್ಕೆ ಬರೋದಿಲ್ಲ, ಆದರೂ ನಾವು ಒಂದು ಕಡೆ ಇಟ್ಬಿಟ್ಟಿರ್ತೀವಿ. ಅಂಥ ವಸ್ತುಗಳನ್ನ ದಯವಿಟ್ಟು ಮನೆಯಿಂದ ಹೊರಗಡೆ ಹಾಕಿ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಉಟ್ಕೊಳ್ಳದೆ ಇರುವಂಥ ಬಟ್ಟೆಗಳು, ನಾವು ಧರಿಸೋದಿಲ್ಲ ಅಂಥ ಬಟ್ಟೆಗಳು ಹಾಗೆ ಇಟ್ಬಿಟ್ಟಿರ್ತೀವಿ ಒಂದು ಕಡೆ ಗಂಟು ಕಟ್ಟಿ ಹರಿದೋದಂಥ ಬಟ್ಟೆಗಳನ್ನು, ಅವುಗಳನ್ನು ಸಹ ಮೊದಲು ಮನೆಯಿಂದ ನಾವು ಹೊರಗಡೆ ಹಾಕಬೇಕು. ಯಾಕಂತಂದರೆ ಅವು ನಾವು ಯಾವ ರೀತಿ ಗಂಟು ಕಟ್ಟಿ ಇಟ್ಟುಬಿಟ್ಟಿರ್ತೀವಲ್ಲ, ನಮ್ಮ ಕೆಲಸ ಕಾರ್ಯಗಳು ಸಹ ಒಂದು ಕಡೆ ಗಂಟು ರೀತಿಯಾಗೇ ಇರುತ್ತೆ. ನಾವೆಷ್ಟೇ ಪ್ರಯತ್ನ ಪಟ್ಟರೂ ಆ ಕೆಲಸಗಳಲ್ಲಿ ನಮಗೆ ಯಶಸ್ಸು ಸಿಗೋದಿಲ್ಲ. ಹಾಗಾಗಿ ಈ ಒಂದು ಹಬ್ಬದಕ್ಕಿಂತ ಮುಂಚೆ ಈ ವಸ್ತುಗಳನ್ನ ಮನೆಯಿಂದ ಮನೆಯಿಂದ ಹೊರಗಡೆ ಹಾಕಿಬಿಡಿ ಸ್ನೇಹಿತರೆ. ಆದಷ್ಟು ನಮಗೆ ಉಪಯೋಗಕ್ಕೆ ಬರೋದೇನೇ ಇಲ್ಲ. ಸುಮ್ಮನೆ ನಾವು ಮನೆಯಲ್ಲಿ ಇಟ್ಕೊಂಡು ಆ ವಸ್ತುಗಳಿಂದ ನೆಗೆಟಿವಿಟಿ ಅನ್ನೋದು ಜಾಸ್ತಿಯಾಗಿ ಅಲ್ಲಿ ಸಕಾರಾತ್ಮಕ ಶಕ್ತಿಗಿಂತ ನಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗಿ ಎಲ್ಲ ಕೆಲಸಗಳಲ್ಲೂ ವಿಘ್ನಗಳು ಶುರುವಾಗುತ್ತೆ. ಹಾಗಾಗಿ ಮನೆ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಈ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಿ ಮನೆಯನ್ನು ಕ್ಲೀನ್ ಮಾಡಿ, ಆದಷ್ಟು ಗಂಗಾಜಲ ಅಥವಾ ಗೋಮೂತ್ರವನ್ನು ಹಾಕಿ ಮನೆಯನ್ನು ಕ್ಲೀನ್ ಮಾಡೋದ್ರಿಂದ ತುಂಬಾ ಒಂದು ಸಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಇರುವಂಥ ನಕಾರಾತ್ಮಕ ಶಕ್ತಿಯೆಲ್ಲ ಹೊರಗಡೆ ಹೋಗಿ ಆರೋಗ್ಯ, ಆಯುಷ್ಯು, ಮನೆಯ ಒಂದು ಆರ್ಥಿಕ ಅಭಿವೃದ್ಧಿ ಸುಧಾರಿಸುತ್ತದೆ. ಅಷ್ಟೇ ಅಲ್ಲದೆ ಎಲ್ಲಿ ಸ್ವಚ್ಛತೆ ಶುಭ್ರತೆ ಇರುತ್ತೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ಸದಾಕಾಲ ವಾಸ ಆಗಿರ್ತಾಳೆ ಅನ್ನೋದು ನಮ್ಮ ಪುರಾಣಗಳ ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಯುಗಾದಿ ಹಬ್ಬಕ್ಕಿಂತ ಮುಂಚೆ ಈ ಎಲ್ಲ ವಸ್ತುಗಳನ್ನ ಹೊರಗಡೆ ಹಾಕಿ ಮನೆಯನ್ನು ಕ್ಲೀನ್ ಮಾಡಿ ನಾವು ಯುಗಾದಿಗೆ ತಯಾರಿಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಯುಗಾದಿ ಹಬ್ಬಕ್ಕೆ ಮನೆಯನ್ನು ನಾವೆಲ್ಲ ಕ್ಲೀನ್ ಮಾಡಿರ್ತೀವಿ. ಹಾಗಾಗಿ ಪೊರಕೆಗಳು ಏನಾದರೂ ಮುರಿದು ಮಂಡಾಗಿ ಹೋಗಿದ್ರೆ ಅವುಗಳನ್ನ ಮೊದಲು ಮನೆಯಿಂದ ಹೊರಗಡೆ ಹಾಕಬೇಕು. ಆದರೆ ಯಾವುದೇ ಕಾರಣಕ್ಕೂ ಶನಿವಾರ, ಶುಕ್ರವಾರ, ಮಂಗಳವಾರ ದಿವಸ ಪೊರಕೆಯನ್ನು ಹೊರಗಡೆ ಹಾಕಬೇಡಿ ಸ್ನೇಹಿತರೆ. ಅದಕ್ಕೆ ಅದರದ್ದೇ ಆದಂಥ ನಿಯಮಗಳಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಆ ವಿಡಿಯೋವನ್ನು ನೋಡಿ ಗೊತ್ತಾಗುತ್ತೆ. ಹಾಗೆ ಮನೆಯಲ್ಲಿ ಇರುವಂಥ ಧೂಳು ಕಸವನ್ನು ಎಲ್ಲವನ್ನು ತೆಗೆದು ಬೇಡವಾದಂಥ ವಸ್ತುಗಳನ್ನ ಮನೆಯಿಂದ ಮೊದಲು ಹೊರಗಾಕಿ ಆ ನಂತರ ನಾವು ಮನೆಯನ್ನು ಕ್ಲೀನ್ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ರೀತಿಯ ದುಷ್ಟಶಕ್ತಿಗಳು ಹೊರಗಡೆ ಹೋಗುತ್ತೆ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಆದಷ್ಟು ಈ ಒಂದು ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ, ಅಭಿವೃದ್ಧಿಯನ್ನು ಕೊಡಲಿ ಅಂತ ಆಶಿಸ್ತಾ ಮತ್ತೊಂದು ಯುಗಾದಿ ಹಬ್ಬದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ.